ಅತಿ ಹೆಚ್ಚು ಹುಲಿಗಳನ್ನ ಹೊಂದಿರತಕ್ಕಂತಹ ಬಂಡೀಪುರ ಅಭಯಾರಣ್ಯದಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಸಫಾರಿಗೆ ಹೋಗಿದ್ದ ಪ್ರವಾಸಿಗರಿಗೆ ನಾಲ್ಕು ಮರಿಗಳೊಂದಿಗೆ ತಾಯಿ ಹುಲಿ ದರ್ಶನ ನೀಡಿದೆ. ಅತಿ ಹೆಚ್ಚು ಹುಲಿಗಳನ್ನ ಹೊಂದಿರತಕ್ಕಂತಹ ಬಂಡೀಪುರದಲ್ಲಿ ಈ ರೀತಿಯ ದೃಶ್ಯಗಳು ಸರ್ವೇ ಸಾಮಾನ್ಯ. ಆದರೆ ಒಂದೇ ಸಮಯದಲ್ಲಿ ಐದು ಹುಲಿಗಳು ದರ್ಶನ ಸಿಕ್ಕಿರೋದು ನಿಜಕ್ಕೂ ಪ್ರವಾಸಿಗರಿಗೆ ಕಣ್ಣಿಗೆ ಹಬ್ಬದಂತಾಗಿದೆ. ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಪ್ರವಾಸಿಗರೊಬ್ಬರು ತಮ್ಮ ಮೊಬೈಲ್ನಲ್ಲಿ ಸೆರೆ ಮಾಡಿರ್ತಕ್ಕಂತಹ ವಿಡಿಯೋ ಇದು. ಈ ಐದು ಹುಲಿಗಳು ಆನೆಯನ್ನ ಕಾಣುತ್ತಿದ್ದಂತೆಯೇ ಪೇರಿಕಿತ್ತ ಘಟನೆ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಸಫಾರಿ ವಲಯದ ಸೋಟಿಂಗ್ ಬಾಕ್ಸ್ ರಸ್ತೆಯಲ್ಲಿ ಸಾಗುತ್ತಿದ್ದ ಪ್ರವಾಸಿಗರಿಗೆ ಮೋರ್ಕೆರೆ ಫೀಮೇಲ್ ಎಂದು ಕರೆಯಲಾಗುವ ಹೆಣ್ಣು ಹುಲಿ ಕಣ್ಣಿಗೆ ಬಿದ್ದಿದೆ. ಕೆಲವೇ ಕ್ಷಣಗಳಲ್ಲಿ ನಾಲ್ಕು ಮರಿಗಳು ತಾಯಿಯ ಬಳಿ ಆಗಮಿಸಿವೆ. ಆದರೆ ಸಮೀಪದಲ್ಲಿ ಮರದ ಕೊಂಬೆಗಳು ಮುರಿದ ಶಬ್ದ ಕೇಳಿ ಬಂದಿದ್ದರಿಂದ ಪೊದೆಯತ್ತ ಓಡಿ ಮರೆಯಾಗಿವೆ. ಕೂಡಲೇ ಎದ್ದು ನಿಂತ ತಾಯಿ ಹುಲಿಯನ್ನ ನಾಲ್ಕು ಮರಿಗಳು ಸುತ್ತುವರಿಯುತ್ತಿದ್ದಂತೆ ಬಿದಿರು ಪೊದೆಯಿಂದ ಹೊರಬಂದ ಭಾರೀ ಗಾತ್ರದ ಗಜರಾಜನನ್ನ ಕಂಡು ಹುಲಿಗಳು ಕುಟುಂಬ ಕಾಲ್ಕಿತ್ತ ವಿಡಿಯೋವನ್ನ ಪ್ರವಾಸಿಗರು ಮೊಬೈಲ್ಗಳಲ್ಲಿ ಸೆರೆ ಹಿಡಿದು ವೈರಲ್ ಮಾಡಿದ್ದಾರೆ. ಇಂದು ಬೆಳಗಿನಿಂದ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ.